ಎಲ್ಲರಲ್ಲಿ ಭಾಗವಹಿಸಿ ಸುಮಾರು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದೀವಿ. ಮುಂದೆ ದಿನ ಕಳೆದಂಗೆ ಸ್ವಲ್ಪ ಕಾರ್ಯಕರ್ತರಲ್ಲಿ ಏಕೆ ಇದು ಕಾರ್ಯಕ್ರಮಗಳು ನೀವು ಕರಿತೀರಿ, ನಾವು ಬರ್ತೀವಿ, ಈ ಕಾರ್ಯಕ್ರಮದಾಗೆ ಹೆಚ್ಚಿನ ಉತ್ಸಾಹ ಸಿಗುತ್ತೆ, ಬಟ್ ದಿನ ಕಳೆದಂತೆ ನಮ್ಮಲ್ಲಿ ಸ್ವಲ್ಪ ಉತ್ಸಾಹ ಕಮ್ಮಿ ಆಗಿದೆ ಅಂತ ಯಾಕಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಜನರು ಪಾಪ ಎಲ್ಲ ಹೆಣ್ಮಕ್ಳು ಎಲ್ಲ ಜಿಲ್ಲೆಯಿಂದ ಬಂದಿರೋರು, ಎಲ್ಲರೂ ತಾಲೂಕಿಂದಲೂ ಬಂದು ಎಲ್ಲರೂ ಕಾರ್ಯಕ್ರಮ ಕೈ ಜೋಡಿಸ್ತಾ ಇದ್ದರು. ಆದರೆ ಒಂದು ನಾನು ಎಲ್ಲ ಈ ವೇದಿಕೆ ಮೇಲೆ ಕುಂದಂತ ಮಾನ್ಯ ಅಧ್ಯಕ್ಷರಿಗೆ ಒಂದು ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ಸಮಿತಿಯಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ತುಂಬಾನೇ ಶ್ರಮಪಟ್ಟು ಎಲ್ಲ ಜಿಲ್ಲೆಯಲ್ಲಿ ಸುತ್ತಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ರು ಅವ್ರಿಗಂತೂ ಯಾವುದೇ ತರದ ಬೆಲೆ ಇಲ್ಲದಂತಾಗಿದೆ. ಎಲ್ಲೇ ಹೋದರೂ ಒಂಥರ ನಾರಾಜ ಭಾವನೆಯಿಂದ ಓಡಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಅವಕಾಶ ಮಾಡಿಕೊಡ್ದಂಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜದಲ್ಲಿ, ನಮ್ಮ ಸಮುದಾಯದಲ್ಲಿ ಮೂಡಬೇಕಂದ್ರೆ ಅವರಿಗೊಂದು ಜವಾಬ್ದಾರಿ ಸ್ಥಾನ ತಾವೆಲ್ಲರೂ ಸಹಕರಿಸಿ ಅವರಿಗೊಂದು ಕೊಡಿಸ್ತೀರ ಅಂತ ನಾನು ಆಶಾಭಾವನೆ ಮಾಡಿದ್ದೀನಿ. ಇದು ನನ್ನ ಕಳಕಳಿ ವಿನಂತಿನೂ ಇದೆ. ಅವರೊಬ್ಬರಿಗೆ ಒಂದು ಒಂದು ಸ್ಥಾನ ಸಿಕ್ಕರೆ ನಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬಲಪಡಿಸಕ್ಕೆ ಒಂದು ಅವಕಾಶ ಸಿಗುತ್ತದೆ. ನಾವೆಲ್ಲನೂ ಈಗ ಹೆಂಗ ಮುಂದೆ ನಾವು ಸುತ್ತಿದೀವಿ, ಈಗ ಇನ್ನು ಮುಂದೆ ಆದ್ರೂ ನಾವು ಹಳ್ಳಿ ಹಳ್ಳಿ ಸುತ್ತಿ ಆದ್ರೂ ನಾವು ಪಕ್ಷ ಕಟ್ಟಕ್ಕೆ ಯಾವ ಕಾರಣಕ್ಕೂ ನಾವು ಹಿಂದೇಟು ಹಾಕಲ್ಲ. ಇದು ನಮ್ಮ ನಮ್ಮ ಪ್ರತಿಜ್ಞೆ ಆಗಿದೆ. ನಮ್ಮೆಲ್ಲ ಸಮುದಾಯದ ಎಲ್ಲ ಅಧ್ಯಕ್ಷರುಗಳದ್ದು ಬೇಡಿಕೆ ಇದು ಒಂದೇ ಇದೆ. ದಯವಿಟ್ಟು ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ, ನಮ್ಮ ಈ ಮೀನುಗಾರ ಸಮುದಾಯ ಸಮ ಸಮುದಾಯಕ್ಕೆ ಒಂದು ಸ್ಥಾನ ಕಲ್ಪಿಸಿಕೊಟ್ರೆ ಇದೊಂದು ದೊಡ್ಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಬಂದಂಗಾಗುತ್ತದೆ. ನಾವೆಲ್ಲರೂ ಜೊತೆಗೂಡಿ ಕೆಲಸ ಮಾಡೋಕ್ಕೂ ಹಿಂದೇಟು ಹಾಕಲ್ಲ. ನಾನು ಸಾಹೇಬ್ರಿಗೆ ನಾನು ಬಹಳ ಚಿಕ್ಕವನಿದ್ದೀನಿ, ನಾನು ಬಹಳ ಪದೇ ಪದೇ ಅವ್ರ ಹತ್ರ ಹೋಗಿ ಕೇಳ್ಕೊಳಕ್ಕೆ ನಮಗೂ ಒಂಥರ ಇದು ಅನ್ಸುತ್ತೆ. ಆ ಸಾಹೇಬ್ರು ಎರಡು ಮೂರು ಸಲ ಅಂದಿದ್ದಾರೆ, ಆಯ್ತು ನೋಡೋಣ, ಈಗ ರುಕ್ಸಾನ ಮೇಡಮ್ ಅವರು ನಮ್ಮ ಜಿಲ್ಲೆಯವರು ಆಗಿರೋದ್ರಿಂದ ಅವರಾದರೂ ನಾನು ಸಾಹೇಬ್ರ ಜಿ ಸಿ ಸಾಹೇಬ್ರಿಗೆ ಮಾತಾಡಿಸಿ ಏನೋ ಒಂದು ಅವಕಾಶ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ನಮ್ಮ ಎಲ್ಲರ ಆಶಾಭಾವನೆ ಇದೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿದೆ. ಈ ಪಕ್ಷ ಸಂಘಟನೆಗೋಸ್ಕರ ನಾವು ಪ್ರತಿಯೊಂದು ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಈ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಬಂದಿದೆ. ಆ ಟೈಮ್ದಾಗ ನಮ್ಮ ಸಮಯದ ನಮ್ಮ ಸಮುದಾಯಕ್ಕೆ ಒಂದ್ ಸ್ವಲ್ಪ ಪ್ರಾತಿನಿಧ್ಯ ಕೊಟ್ರೆ ಇನ್ನೂ ಹೆಚ್ಚಿನ ಬಲ ಬಂದಂತಾಗುತ್ತೆ ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಮಾನ್ಯ ಅಧ್ಯಕ್ಷರ ಸಾಹೇಬರಿಗೆ ಇನ್ನೊಂದು ಲಾಸ್ಟ್ ಕೊನೆ ಮಾತು ಕೇಳ್ತೀನಿ. ನಮ್ಮ ಸಮುದಾಯ ಬಹಳ ಹಿಂದುಳಿದ ಸಮುದಾಯ ಆಗಿದೆ.